ವಾರ ಅನ್ಯೋನ್ಯವಾಗಿರಲಿಕ್ಕೆ ಏನಿರಬಾರ್ದು ಅಂತ ನೋಡಿದ್ವಿ? ಕಪಟ ಇರಬಾರ್ದು ಅಂತ ನೋಡಿದ್ವಿ. ಕಪಟವಾದ ಪ್ರೀತಿ ನನ್ನೊಳಗಿರಬಾರ್ದು. ಬಟ್ ಈ ದಿನ ಅನ್ಯೋನ್ಯವಾಗಿ ನಾವಿರಲಿಕ್ಕೆ ನಾನು ಒಬ್ಬ ವ್ಯಕ್ತಿಯ ಸಂಗಡ ಸಂಧಾನವಾಗುವುದನ್ನು ತಡ ಮಾಡಬಾರ್ದು, ತಡ ಮಾಡಬಾರ್ದು. ಸಂಧಾನವಾಗುವುದನ್ನು ಅಂದರೆ ಯಾರ ಹತ್ರನಾದ್ರೂ ನಮಗೆ ವೈಮನಸ್ಸುಗಳು, ಬೇಸರಿಕೆಗಳು ಬರ್ತದಾ? ಮಾತನಾಡ್ರಿ. ಬಿಸಿಲು ಬೇರೆ ಇಲ್ಲ, ತಣ್ಣಗದ, ನಿದ್ದೆ ಮಾಡ್ಬಿಡ್ತಾರೆ. ಗಮನಿಸ್ರಿ, ನೀವು ಮತ್ತೊಬ್ಬರ ಸಂಗಡ ಏನಾದರೂ ವೈಮನಸ್ಸುಗಳು ಬರ್ತದ ಬರಲ್ವಾ? ಬರುತ್ತೆ. ಆ ವೈಮನಸ್ಸುಗಳ ಮಧ್ಯದಲ್ಲಿ ನಾವು ಮತ್ತೆ ಅನ್ಯೂನ್ಯತೆಯನ್ನು ತಂದುಕೊಳ್ಬೇಕು ಅಂದರೆ ತಕ್ಷಣವೇ ನಾವು ಅವರ ಸಂಗಡ ಏನಾಗ್ಬಿಡ್ಬೇಕು? ಸಂಧಾನವಾಗ್ಬಿಡ್ಬೇಕು. ಸಂಧಾನ ಅಂದರೆ ಒಂದಾಗ್ಬಿಡ್ಬೇಕು, ಒಂದಾಗ್ಬಿಡ್ಬೇಕು. ಒಂದಾಗೋದಕ್ಕೆ ನಾವು ಏನು ಕೊಡಬೇಕು ಅಲ್ಲಿ? ಕ್ಷಮೆ ಕೊಡಬೇಕಾ? ಕಳೆದ ವಾರ ನಾವು ಪ್ರೀತಿ ಬಗ್ಗೆ ಕಲ್ತ್ವಿ, ಗುಡ್. ಬಟ್ ಈ ದಿನ ನಾವು ಪ್ರೀತಿ ಇದ್ರೇ ಎಲ್ಲ ನಡೆಯೋದು, ಗುಡ್. ಗಮನಿಸಿ, ನಾನು ಒಬ್ಬ ವ್ಯಕ್ತಿಯ ಸಂಗಡ, ಈ ಕುಮಾರ್ ಪ್ರಭುನ ಸಂಗಡ ನನಗೆ ಬೇಸರ ಆಯಿತು, ನಾನು ಹೇಳಿದ ಮಾತನ್ನ ಅವರು ಅಕ್ಸೆಪ್ಟ್ ಮಾಡಲಿಲ್ಲ, ತಿರುಗಿಸಿ ಮಾತಾಡ್ಬಿಟ್ರು ಅಂತ ಗೊತ್ತಾದಾಗ ನಾನು ಅದೇ ಮನಸ್ಸಿಟ್ಟುಕೊಂಡು ಅವ್ರನ್ನ ಮುಖ ನೋಡದೆ ಮುಖ ತಿರುಗಿಸ್ಕೊಂಡು ಹೋಗೋದಾದರೆ ನಾನು ಅವರು ಒಂದಾಗಿರೋಕ್ಕೆ ಅಥವಾ ಅನ್ಯೋನ್ಯವಾಗಿರೋಕ್ಕೆ ಸಾಧ್ಯನಾ? ಆಗಲ್ಲ. ಎಲ್ಲರೂ ನನ್ನ ಜೊತೆ ಇರಿ. ಒಂದು ವೇಳೆ ಮತ್ತೆ ಅವರ ಸಂಗಡ ನಾನು ಅನ್ಯೋನ್ಯವಾಗಿರಬೇಕು ಅಂದರೆ ನಾನು ಏನು ಮಾಡಬೇಕು? ಅವ್ರನ್ನ ಕ್ಷಮಿಸ್ಬೇಕು. ಅಂದರೆ ಒಂದಾಗಬೇಕು, ಮೀನ್ಸ್ ಸಂಧಾನವಾಗಬೇಕು. ಇವತ್ತು ಎಷ್ಟೋ ಜನ ದೇವ ಜನರ ಸಂಗಡ, ಕುಟುಂಬದವರ ಸಂಗಡ, ಗಂಡನ ಸಂಗಡ, ಹೆಂಡತಿಯ ಸಂಗಡ ಬೇಗ ಸಂಧಾನವಾಗುವುದಿಲ್ಲ, ಸಂಧಾನವಾಗುವುದಿಲ್ಲ. ನೀನು ಅನ್ಯೋನ್ಯವಾಗಿರ್ಬೇಕಂತ ಆಸೆ ಪಡ್ತೀಯಾ? ನೀವು ಅನ್ಯೋನ್ಯವಾಗಿರ್ಬೇಕಂತ ಆಸೆ ಪಡ್ತೀರಾ? ಹಾಗಿದ್ರೆ ನಾವು ಬೇಗ ಸಂಧಾನವಾಗುವುದನ್ನು ಇವತ್ತು ಕಲಿಯೋಣ ನಾವು. ಆಮೇಲೆ ಸಂಧಾನವಾಗುವುದರ ಕುರಿತಾಗಿ ಎಷ್ಟೆಲ್ಲ ಸತ್ಯವೇದದ ಮಹತ್ವ ಇದೆ ಈ ಸಂಧಾನದ ವಿಷಯದಲ್ಲಿ, ಅನ್ಯೋನ್ಯ ವಿಷಯದಲ್ಲಿ ಅನ್ನೋದನ್ನ ನಾವು ಇನ್ನೂ ಚೆನ್ನಾಗಿ ಕಲ್ತ್ಕೊಳ್ಳೋಣ. ಸುವಾರ್ತೆಯ ಸಂಧಾನದ, ಸುವಾರ್ತೆಯೇ ಸಂಧಾನದ ಸಂದೇಶ. ಸುವಾರ್ತೆ ಅಂದರೆ ಸಂಧಾನದ ಸಂದೇಶ. ಎಲ್ಲರೂ ನನ್ನ ಜೊತೆ ಇರಿ. ಸುವಾರ್ತೆ ಹೇಳ್ತೀರಿ, ಏನಂತ ಹೇಳ್ತೀರಿ? ನಾವು ಹೇಳುವಂಥ ವಿಷಯ ಏನು? ನಿಂಗೆ ವಾಚೆ ಇತ್ತ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ ಹೇಳ್ತೀವಿ. ಸುವಾರ್ತೆ ಇದಲ್ಲ. ದೇವರಿಂದ ನಾವು ದೂರ ಆಗಿದ್ದೀವಿ. ಯೇಸು ಕ್ರಿಸ್ತನು ಮಧ್ಯೆ ಬಂದು ನಮ್ಮನ್ನೇನು ಮಾಡಿದ್ದಾರೆ? ಸಂಧಾನ ಮಾಡಿದ್ದಾರೆ. ಇದುವೇ ಸುವಾರ್ತೆ. ಯೇಸು ಸ್ವಾಮಿ ನಂಬಿ ಅಂತ ಹೇಳೋದೇನಕ್ಕೆ? ಅವರೇ ದೇವರಿಗೂ, ತಂದೆಯಾದ ದೇವರಿಗೂ ಮನುಷ್ಯರಿಗೂ ಮಧ್ಯೆ ಸಂಧಾನ ಮಾಡಲಿಕ್ಕಾಗಿ ಬಂದಂಥ ವ್ಯಕ್ತಿ ಅಂತ ಹೇಳ್ತೀನಿ. ಸುವಾರ್ತೆಯೇ ಸಂಧಾನದ ಸಂದೇಶ. ಇವತ್ತು ನಾವು ಸುವಾರ್ತೆ ಕೇಳಿದ್ದೀವಿ, ಸುವಾರ್ತೆ ಮತ್ತೊಬ್ಬರಿಗೆ ಹೇಳ್ತಿದ್ದೀವಿ, ಬಟ್ ಸಂಧಾನ ಆಗ್ತಾ ಇಲ್ಲ, ಸಂಧಾನ ಆಗ್ತಾ ಇಲ್ಲ. ನಾವು ಇವತ್ತು ಆ ಆ ಶಿಲುಬೆಯನ್ನು ನೋಡಿದಿರಲ್ಲ, ಇಲ್ಲಿ ಶಿಲುಬೆ ಇದೆಯಲ್ವ, ಇಲ್ಲಿ ಶಿಲುಬೆ ಇದೆ. ಆ ಶಿಲುಬೆ ಕ್ರಾಸ್ ನೋಡ್ರಿ. ಈಗಿರುವಂತಹ ಕಾರ್ಯ, ಈಗಿರುವಂತಹ ಮರದ ಅರ್ಥ ದೇವರಿಗೂ ಮನುಷ್ಯರಿಗೂ ಸಂಧಾನ ಮಾಡುವಂಥ ಉದ್ದೇಶ.
ಯಾರ್ಯಾರಿಗೆ? ದೇವರಿಗೂ ಮನುಷ್ಯರಿಗೂ. ಹೀಗಿರುವಂತಹ ಅಡ್ಡಲಾದಂತಹ ಮರ ಮನುಷ್ಯರಿಗೂ ಮನುಷ್ಯರಿಗೂ ಸಂಧಾನ ಮಾಡುವಂತಹ ಉದ್ದೇಶ. ಅಲ್ಲೆಲೂಯ. ಶಿಲುಬೆ ಅರ್ಥ, ಶಿಲುಬೆನ ಕೈ ಕತ್ತಲ ಕತ್ತಲಾಕಿತ್ತೀರಾ? ಕತ್ತಿಗೆ ತಲ ಹಾಕಬೇಡಿ, ಅವಶ್ಯಕತೆ ಇಲ್ಲ. ಒಂದು ವೇಳೆ ಶಿಲುಬೆ ಗುರುತನ್ನು ನೀವು ಆಸೆ ಆಸೆ ಪಡ್ತೀರಾ, ಇಷ್ಟಪಡ್ತೀರಾ? ಆ ಶಿಲುಬೆ ನಿನ್ನನ್ನು ಇಷ್ಟಪಡೋದಾಗಿದ್ದರೆ ದೇವರ ಸಂಗಡ ಮನುಷ್ಯನ ಸಂಗಡ ನಾನು ಸಂಧಾನವಾಗಿದ್ದೀನಿ, ಸಂಧಾನ ಮಾಡಿದಂಥ ಕ್ರಿಸ್ತನನ್ನು ಆತ್ಕೊಂಡಿದ್ದೀನಿ. ಕ್ರಿಸ್ತನನ್ನು ಯಾಕೆ ನಂಬಿದ್ದೀನಿ ಅಂದರೆ ಮನುಷ್ಯರ ಸಂಗಡ ಮನುಷ್ಯರ ಸಂಗಡ ನಮ್ಮನ್ನು ಸಂಧಾನ ಮಾಡ್ತಿದ್ದಾರೆ ಅನ್ನುವುದಕ್ಕೋಸ್ಕರ ನಾವು ಯೇಸು ಸ್ವಾಮಿಯನ್ನು ನಂಬಿದ್ದೀವಿ. ಹೌದಾ? ಹೀಗಿರ್ಬೇಕಾದ್ರೆ ನಾವು ಯೇಸು ಸ್ವಾಮಿನ ನಂಬಿ ಇಷ್ಟು ವರ್ಷಗಳಾದರೂ ದೇವರ ಸಂಗಡ ನಾವು ಸಂಧಾನವಾಗಿದ್ದೀವಿ ಅನ್ನುವ ತವಕದಲ್ಲಿ, ಎರಡನೇದಾಗಿ ಮನುಷ್ಯರ ಸಂಗಡ ನಾವು ಸಂಧಾನವಾಗ್ತಿದ್ದೀವಿ ಅನ್ನುವ ತವಕದಲ್ಲಿ ನಾವು ಬದುಕ್ತಾ ಇದ್ದೀವಾ? ಕೆಲವರನ್ನ ನಾನು ನೋಡಿದ್ದೀನಿ, ನನ್ನ ಸಭೆಯ ಜನರನ್ನೇ ಸಂಧಾನವಾಗುವ ಮನಸ್ಸೇ ಇಲ್ಲ. ಕಪಟ. ಕಳೆದ ವಾರ ಯಾವುದ್ರ ಬಗ್ಗೆ? ಕಪಟದ ಬಗ್ಗೆ ನೋಡಿದ್ವಿ. ಸಂಧಾನ ಮಾಡಿಸಿದ್ರು ಕೂಡ ಕೆಲವರು ನೋಡಿದ್ರಲ್ಲ, ಯಾರು ಜಗಳಕ್ಕೆ ಜಗಳಾಡೋರು ಮಧ್ಯದಲ್ಲಿ ಕರ್ಕೊಂಡು ಬಾ ಅಂದ್ಬಿಟ್ಟು ಇಬ್ಬರನ್ನ ಕೈ ಕೊಡಿಸ್ತಾರೆ, ಕೈ ಕೊಡಿಸಿರ್ತಾರೆ, ಅದರ ಮುಖ ಮಾತ್ರ ಅತ್ತ ತಿರ್ಕೊಂಡಿರುತ್ತೆ, ಮುಖ ಅತ್ತ ತಿರ್ಕೊಂಡಿರ್ತಾರೆ, ಕೈ ಕೊಡ್ತಾರೆ. ಈ ರೀತಿಯಾದ ಸಂಧಾನವನ್ನು ಕೂಡ ದೇವ ಜನರು ಬಯಸ್ತಾರೆ ಕಪಟವಾಗಿ. ಹೌದಾ? ಸರಿ, ಮಾತಾಡ್ಸ್ಬಿಡ್ತೀನಿ, ಇಷ್ಟು ಹೇಳಿದಲ್ಲ, ಇವತ್ತು ವಾಕ್ಯ ಮಾತಾಡ್ಬಿಡ್ತು ಅಂದ್ಬಿಟ್ಟು ಮಾತಾಡ್ಸೋದು ಎರಡೇ ದಿನ, ಮತ್ತೆ ವಿರೋಧ, ಮತ್ತೆ ತದ್ವಿರುದ್ಧವಾಗಿ ಜೀವಿಸುವಂಥದ್ದು. ಸಂಧಾನದ ಸಂದೇಶವೇ ಸುವಾರ್ತೆ. ಇವತ್ತು ನಾವು ಸುವಾರ್ತೆ ಕೇಳಿದ್ದೀವಿ ಅಂದರೆ ನಾವು ಸಂಧಾನವಾಗಬೇಕು. ಒಂದು ವೇಳೆ ನೀವು ಗಂಡ ಹೆಂಡತಿಯಲ್ಲಿ ಸಂಧಾನವಿಲ್ಲದೆ ಇದ್ದರೆ ಬೇಗ ಸಂಧಾನವಾಗಲಿ. ನೀವು ಆತ್ಮೀಯ ಸಹೋದರ ಸಹೋದರರ ಸಂಗಡ, ಸಹೋದರಿಯರ ಸಹೋದರಿಯರ ಸಂಗಡ ಸಂಧಾನ ಇಲ್ಲದೆ ಇದ್ದರೆ ಬೇಗ ಸಂಧಾನವಾಗಲಿ. ಕುಟುಂಬದವರ ಸಂಗಡ ಸಂಧಾನ ಇಲ್ಲದೆ ಇದ್ದರೆ ಬೇಗ ಸಂಧಾನವಾಗಲಿ, ಸಂಧಾನವಾಗಲಿ. ಇನ್ನೊಂದು ಭಾಷೆಯಲ್ಲಿ ಸಂಧಾನ ಅಂದರೆ ತುಂಬ ಜನಕ್ಕೆ ಸ್ವಲ್ಪ ಕಷ್ಟವಾಗಿ ಕಾಣ್ತಾ ಇದೆ. ಸಂಧಾನ ಏನು ಏನು ಮಾಕಿ ಏನು ಮಾತು ಹೇಳ್ಬೋದು? ಹೊಂದಾಣಿಕೆ, ಒಂದಾಗೋದು. ಗಮನಿಸಿ, ನಾನು ಮಾತಾಡ್ತಿರೋದು ಸಂಧಾನದ ಬಗ್ಗೆ. ಅಂದರೆ ಕಾಂಪ್ರಮೈಸ್, ಕಾಂಪ್ರಮೈಸ್ ಒಬ್ರನ್ನೊಬ್ರು ಓಕೆ ಪರವಾಗಿಲ್ಲ, ಏನು ನಡ್ ಇನ್ನು ಇನ್ನು ನಮ್ಮ ಭಾಷೆಯಲ್ಲಿ ಹೇಳ ಊಫಿ. ಏನಲ್ಲಿ ಊಫಿ ಅಂದ್ರೆ ಅರ್ಥ ಏನು? ಏನು ನಡೆದಿಲ್ಲ, ಹೋಗ್ಲಿ, ಎಲ್ಲ ಮುಗಿದೋಯ್ತಂತೆ ಊಫಿ. ಅಲ್ಲೆಲೂಯ. ಚಿಕ್ಕ ಮಕ್ಕಳು ಆಟ ಆಡ್ತಾರೆ ಊಫಿ. ಅದು ಕೂಡ ಟೂ ಬಿಡೋದು ಹೆಂಗೆ ಬಿಡ್ತಾರೆ ಹೇಳಿ? ಟೂ ಬಿಡೋದು ಹೆಂಗೆ ಬಿಡ್ತಾರೆ ಅಂದರೆ ನಾನು ನೀನು ಬೇರೆ ಬೇರೆ ಆಗ್ಬಿಟ್ವಿ ಅಂತ. ಒಂದಾಗದ ಹೆಂಗೆ ಹೇಳಿ? ಹಾ, ಹಿಂಗೆ. ಅಲ್ಲೆಲೂಯ. ನಾವು ಒಂದಾಗುವಂತಹ ಆ ಮನಸ್ಥಿತಿ ಇಲ್ಲದೆ ಸಂಧಾನವಾಗ್ಲಿಕ್ಕೆ ಆಗೋಲ್ಲ, ಸಂಧಾನವಾಗ್ಲಿಕ್ಕೆ ಆಗೋದಿಲ್ಲ. ಯೇಸು ಸ್ವಾಮಿ ಈ ಲೋಕದಲ್ಲಿ ನಾವು ಎಷ್ಟೋ ಸಲ ಕ್ರಿಸ್ಮಸ್ ಆಚರಿಸಿದೀವಲ್ವಾ? ಈ ಲೋಕದಲ್ಲಿ ನಾವು ಎಷ್ಟೋ ಸಲ ಕ್ರಿಸ್ಮಸ್ ಆಚರಿಸಿದೀವಾ? ಕ್ರಿಸ್ಮಸ್ನ ಮುಖ್ಯ ಮುಖ್ಯ ಉದ್ದೇಶ ಒಂದು ವಾಕ್ಯ ತೆಗೆದುಕೊಳ್ಳ್ರಿ. ಲೂಕನ ಬರೆದ ಸುವಾರ್ತೆ, ಲೂಕನ ಬರೆದ ಸುವಾರ್ತೆ ಎರಡನೇ ಅಧ್ಯಾಯ, ಲೂಕನು ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಅದರ ಹದಿಮೂರು ಮತ್ತು ಹದಿನಾಲ್ಕನೇ ವಚನ.
ಫಕ್ಕನೆ ಆ ದೂತನ ಸಂಗಡ ಪರಲೋಕ ಸೈನ್ಯದವರ ಒಂದು ದೊಡ್ಡ ಗುಂಪು ಕಾಣಿಸಿಕೊಂಡು ಮೇಲಣ ಲೋಕಗಳಲ್ಲಿ.
ಹ್ಮ್
ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾನೆ ಎಂದು ದೇವರನ್ನು ಕೊಂಡಾಡುತ್ತಾ ಹೇಳಿದರು.
ಸಾಕು, ಅದನ್ನು ಬೇಸ್ ಕಮ್ಮಿ ಮಾಡಿ ಶಾರ್ಪ್ ಮಾತ್ರ ಕೊಡಿ. ನಿಮಗೆ ಅರ್ಥ ಆಗಬೇಕು ವಾಕ್ಯ. ಯೂಟ್ಯೂಬ್ ಕೇಳಿಸ್ಕೊಳ್ಳೋರೆ ನೀವು ಅದನ್ನ ಗಮನಿಸಬೇಕು. ಬೈಬಲ್ ಓದೋ ವಾಕ್ಯ ನಮ್ಗೆ ಕೇಳಿಸುತ್ತಾ, ಅರ್ಥವಾಗುತ್ತಾ ಗಮನಿಸಬೇಕು. ಪಿ ಪಿ ಎ ಸಿಸ್ಟಮ್ ಮುಂದೆ ಹೋದರೆ ನಿಮಗೆ ಗಮನ ಇರಬೇಕು. ಅದು ಅವ್ರ ವಾಯ್ಸು ಇನ್ನೂ ಶಾರ್ಪ್ ಮಾಡಿ, ಬೇಸ್ ಆಲ್ಮೋಸ್ಟ್ ಕಡಿಮೆ ಮಾಡಿ ನೀವು ಗ್ರಹಿಸ್ಕೊಳ್ರಿ, ಗಮನಿಸ್ರಿ. ಪಕ್ಕನೆ ಒಬ್ಬ ದೇವದೂತನು ಪರಲೋಕದ ಸೈನ್ಯದೊಡನೆ ದೊಡ್ಡ ಗುಂಪು ಕಾಣಿಸ್ಕೊಳ್ತು. ಅವ್ರು ಹೇಳಿದೇನು ವಿಷಯ ಏನು ಗೊತ್ತಾ? ಮೇಲಿನ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ. ಎಷ್ಟು ಅಂದವಾಗಿ ಸಿಂಪಲ್ ಮೆಸೇಜ್ ನೋಡ್ರಿ. ಸುವಾರ್ತೆಯ ಸಂದೇಶವೇ, ಕ್ರಿಸ್ಮಸ್ನ ಸಂದೇಶವೇ ಎರಡು ವಿಷಯ. ಎರಡು ವಿಷಯಕ್ಕಾಗಿ ಕ್ರಿಸ್ಮಸ್ನ ಆಚರಿಸಬೇಕು ನಾವು. ಎರಡು ವಿಷಯಕ್ಕಾಗಿ ಯೇಸು ಸ್ವಾಮಿ ಲೋಕದಲ್ಲಿ ಬಂದದ್ದು. ಒಂದು, ಮೇಲಿನ ಲೋಕದಲ್ಲಿ ದೇವರಿಗೆ ಮಹಿಮೆ ಉಂಟಾಗಲಿಕ್ಕೂ, ಮನುಷ್ಯರೊಳಗೆ. ನೀವು ಪಕ್ಕದಲ್ಲಿ ಹೋಗಿ ಹೇಳಿ, ಎಲ್ಲರ ಜೊತೆ ಸಮಾಧಾನ ಇದ್ದರೆ ಮನುಷ್ಯರೊಂದಿಗೆ ಏನು? ಹೌದಾ? ಇಲ್ಲ. ಹೇಳ್ರಿ, ಇಲ್ಲ. ಹಾಗೆ ಯೇಸು ಬಂದಂಥ ಉದ್ದೇಶ ನೀನು ನೆರವೇರಿಸಿದೀಯಾ? ಇಲ್ಲ. ಮನುಷ್ಯರೊಂದಿಗೆ ನಮಗೆ ಸಮಾಧಾನ ಇಲ್ಲ. ಯೇಸು ಸ್ವಾಮಿ ಬಂದಿದ್ದಾರೆ ಬಂದಿದ್ದಾರೆ ಪ್ರತಿ ವರ್ಷ ನಾವು ಆಚರಿಸ್ತೀವಿ ಕ್ರಿಸ್ಮಸ್ನ. ಕ್ರಿಸ್ಮಸ್ನ ಆಚರಿಸುವಂಥ ಮೊಟ್ಟ ಮೊದಲನ ಉದ್ದೇಶ ಮೇಲಿನ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಮನುಷ್ಯರೊಳಗೆ ಸಮಾಧಾನ. ಮನುಷ್ಯರ ಸಂಗಡ ಸಮಾಧಾನ ಇದ್ದುಬಿಟ್ರೆ ಇವತ್ತು ಹೆಚ್ಚಿನ ಜನರಿಗೆ ಕಾಯಿಲೆನೇ ಬರ್ತಿರಲಿಲ್ಲ. ತುಂಬ ಜನ ಇವತ್ತು ಕಾಯಿಲೆಯಲ್ಲಿ ಬಳ ಬಳಲ್ತಿರುವಂಥ ಉದ್ದೇಶವೇ ಸಮಾಧಾನ ಇಲ್ಲ. ಶುಕ್ರವಾರ ಒಬ್ಬ ಸಹೋದರಿ ಹೇಳ್ತಿದ್ರು, ನಾನು ಸಡನ್ಲಿ ಕೋಪ ಬರುತ್ತೆ ಪಾಸ್ಟ್ರೆ, ತುಂಬ ಬೇಗ ಕೋಪ ಬರುತ್ತೆ ನನಗೆ. ಹಲ್ಲೆಲೂಯಾ. ನನ್ನ ಕೋಪ ಯಾವುದಕ್ಕಾಗಿ, ದೇವರು ನನ್ನನ್ನು ಕರೆದಿರುವಂಥ ಅಥವಾ ಯೇಸು ಲೋಕಕ್ಕೆ ಬಂದಂಥ ಉದ್ದೇಶ ಏನು ಅನ್ನೋದನ್ನು ನಾವು ತಿಳ್ ತಿಳ್ಕೊಂಡ್ಬಿಟ್ರೆ, ನಾನು ಕೆಲವು ಸಮಾಧಾನವುಳ್ಳಂತಹ ವ್ಯಕ್ತಿಗಳನ್ನ ಗಮನಿಸ್ತೀನಿ. ಕಳೆದ ವಾರ ಒಂದು ಮನೆ ಸಭೆಗೆ ಹೋಗಿದ್ದೆ, ಇಲ್ಲಿ ಬಂದಿದ್ದಾರೆ ಸಿಸ್ಟ್ರು. ಅವರ ತಾಳ್ಮೆ, ಅವರ ಮುಖಭಾವ ಎಲ್ಲವನ್ನು ನೋಡಿ ನಾನು ಕೇಳಿದೆ, ನಿಮ್ಮ ಮದುವೆಯಾಗಿ ಬಂದು ಇವತ್ತು ಕಾಲೇಜ್ ಹೋದ ಮಕ್ಕಳಿದ್ದಾರೆ, ಮದುವೆಯಾಗಿ ನಿಮ್ಮ ಊರಿಗೆ ಬಂದು, ಕನಜಿಪುರ ಗೊತ್ತಿರೋ ಗ್ರಾಮ, ವ್ಯತ್ಯಾಸ ಜನರಿದ್ದಾರೆ, ಅಲ್ಲಿ ಕೇಳಿದೆ ನಾನು, ಮದುವೆಯಾಗಿ ಇಷ್ಟು ವರ್ಷದಲ್ಲಿ ಬೀದಿಲಿ ನಿಂತು ಯಾರ ಜೊತೆಗಾದರೂ ನೀವು ಜಗಳಾಡ್ದಂಥ ಅನುಭವ ಇದೆಯಾ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಇಲ್ಲ ಪಾಸ್ಟರ್. ನನಗೆ ಪಕ್ಕದಲ್ಲಿ ಕೇಳಿ, ನಿಮಗಿದ್ದ ಅಂತ. ಅಯ್ಯ, ಅದೊಂದು ವಿಡಿಯೋ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದು. ಯಾ ನನ್ನ ಆ್ಯಕ್ಟಿಂಗ್ ನೋಡಿರ್ಬೇಕಿತ್ತು. ಯಾವ ಮಾರಿಮುತ್ತು, ಯಾವ ಮಾರಿಮುತ್ತು ನನ್ನ ಮುಂದಿಲ್ಲ ಅನ್ನೋ ಥರ ಇರ್ತಾರೆ ಕೆಲವರು. ಮನುಷ್ಯರ ಸಂಗಡ ಸಂಧಾನವಾಗಿ, ಮನುಷ್ಯರ ಸಂಗಡ ಸಮಾಧಾನವಾಗಿರಬೇಕು ಅನ್ನೋದಕ್ಕೋಸ್ಕರವಾಗಿ ಯೇಸು ಸ್ವಾಮಿ ಬಂದರು. ನನ್ನ ಸ್ವರ ಬೀದಿಯಲ್ಲಿ ಕೇಳಲಿಲ್ಲ ಅನ್ನುವಂಥ ಸ್ತ್ರೀಯರಾಗಿ ನಮ್ಮ ಜನರು ಇರಬೇಕು. ಆಮೇಲೆ ನನ್ನ ಸ್ವರ ಏನು ಮಾಡಬಾರ್ದು? ಬೀದಿಗೆ ಕೇಳಿಸಬಾರ್ದು. ಪುರುಷರೇ, ಒಂದು ವೇಳೆ ನಿಮ್ಮ ಸ್ವರ ಕೇಳಿದ್ರು ಸರಿ, ಹೆಂಗಸರ ಸ್ವರ ಏನು ಮಾಡಬಾರ್ದು? ಇದು ಪಾರ್ಶಾಲಿಟಿ ಅಲ್ಲ ಪಾಸ್ಟ್ ಅನ್ಕೋಬೇಡಿ.
ಗಂಡಸು ಮನೇಲಿದ್ದಾನೆ ಅಂತ ಗೊತ್ತಾಗಲಿ. ಆಗಾಗ ಕೂಗಾಡೋದು ನಂಗೆ ಫೋನ್ ಮಾಡಿ, ವ್ಯರ್ಥವಾಗಿ ಕೂಗಾಡೋದಲ್ಲ. ನಾನು ತಮಾಷೆ ಹೇಳ್ತೀನಿ, ಗಮನಿಸ್ರಿ. ನಮ್ಮ ಸ್ವರ ಏನು ಮಾಡಬಾರ್ದು? ಹೊರಗಡೆ ಕೇಳಿಸಬಾರ್ದು. ನಾವು ಸಮಾಧಾನವಾಗಲಿಕ್ಕೋಸ್ಕರವಾಗಿ ಯೇಸು ಕ್ರಿಸ್ತನ ಲೋಕದಲ್ಲಿ ಬಂದರು ದೇವರೊಂದಿಗೂ. ಇದರ ಅರ್ಥ ಏನು? ನಮ್ಮ ಈ ಕಾರ್ಯಗಳೇನು ಏನು ಅರ್ಥ ಮಾಡ್ಕೋತೀವಿ? ದೇವರಿಗೂ ಮಹಿಮೆ, ಮನುಷ್ಯರೊಳಗೆ ಸಮಾಧಾನ. ದುರದೃಷ್ಟವಶ ಅಂತ ಹೇಳಿದ್ರೆ ನಾವು ಮೊದಲನೇ ಪ್ರಮಾಣದಲ್ಲಿ ನಿಂತು ಬಿಟ್ಟಿದ್ದೇವೆ. ಮೊದಲನೇ ಪ್ರಮಾಣದಲ್ಲಿ ಏನಾಗಿದ್ದೀವಿ? ಎರಡು ವಿಷಯ. ಮೇಲಿನ ಲೋಕಗಳಲ್ಲಿ ಇವತ್ತು ಒನ್ ಅವರ್ ಆರಾಧನೆ ಮಾಡಿದ್ವಿ. ಯಾರು ಹೇಳಿ? ಮೇಲಾಣ ಲೋಕದಿ ದೇವರಿಗೆ ಮಹಿಮೆ ಅಂತ ಒಂದು ಹಾಡಿದೆ. ಮೇಲಣ ಲೋಕದಲ್ಲಿ ದೇವರೇ ನಿಮ್ಮ ಮಹಿಮೆ ಹೊಂದ್ಕ ಸ್ವಾಮಿ. ಪುನಃ ತಿರುಗಿ ಎರಡನೇ ಅಂಶ ಎರಡನೇ ಅಂಶ ಏನಾಯ್ತು ಮಗಳೇ ಅಂತಂದ್ರೆ, ಅದಕ್ಕೆ ಕೇಳಬೇಡ ಸ್ವಾಮಿ, ನೀ ಮಾತ್ರ ಹೊಂದ್ಕ. ಅದಕ್ಕೆ ಕೇಳಬೇಡ, ನೀ ಮಾತ್ರ ಹೊಂದ್ಕ, ನಾನು ಕೊಡಕ್ಕೆ ರೆಡಿ ಇದ್ದೀನಿ. ಮನುಷ್ಯರೊಂದಿಗೆ ಏನಿಲ್ಲ, ಸಮಾಧಾನ ಇಲ್ಲ. ಎರಡನೇ ವಿಷಯ ನಿಂತೋಗಿದೆ. ಇದು ದುರದೃಷ್ಟವಶ. ನಾವು ದೇವರ ಬಗ್ಗೆ ತಿಳಿದಿದ್ರು, ಸುವಾರ್ತೆ ಬಗ್ಗೆ ತಿಳಿದಿದ್ರು, ಮನುಷ್ಯರ ಸಂಗಡ ನಮಗೆ ಸಮಾಧಾನ ಇಲ್ಲ. ಮನುಷ್ಯರ ಸಂಗಡ ನಮಗೆ ಸಮಾಧಾನ ಇಲ್ಲ. ಹಾಲೆಲೂಯಾ. ಇನ್ನೊಂದು ವಾಕ್ಯವನ್ನು ತೆಗೆದ್ರಿ, ಒಂದು ಯೋಹಾನ್ ಬರೆದ ಪತ್ರಿಕೆ, ಒಂದು ಯೋಹಾನ, ಯೋಹಾನ ಒಂದನೇ ಪೇತ್ರ, ಒಂದನೇ ಯೋಹಾನನ ಪತ್ರಿಕೆ, ಒಂದನೇ ಯೋಹಾನ ನಾಲ್ಕನೇ ಅಧ್ಯಾಯದ ಇಪ್ಪತ್ತನೇ ವಚನ ಓದ್ರಿ.
ಒಬ್ಬನು ತಾನು ದೇವರನ್ನು ಪ್ರೀತಿಸುತ್ತೇನೆಂದು ಹೇಳಿ ತನ್ನ ಸಹೋದರನನ್ನು ದ್ವೇಷಿಸಿದರೆ ಅವನು ಸುಳ್ಳುಗಾರನಾಗಿದ್ದಾನೆ.
ಸಾಕು. ಯಾವುದರಿಂದ ಸುಳ್ಳುಗಾರನಾದವನು? ದೇವರನ್ನ ಪ್ರೀತಿಸ್ತೀನಿ ಅಂತ ಹೇಳ್ತಿದ್ದಾನೆ, ಆದರೆ ಮನುಷ್ಯ ಸಹೋದರನ ಸಂಗಡ ಅನ್ಯೋನ್ಯತೆ ಇಲ್ಲ, ಒಂದಾಗಿಲ್ಲ, ಸಂಧಾನ ಇಲ್ಲ. ಹಾಗಿದ್ರೆ ಇವನು ಯಾರಂತೆ? ಹಾಗಿದ್ರೆ ನೀವು ಹೇಳಿ, ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು? ಹಾ, ಎಷ್ಟು ಚೆನ್ನಾಗಿ ನಮ್ಮ ಜನ, ಒಳ್ಳೆಯ ಜನ ಒಪ್ಕೋತಾರೆ. ಆದಷ್ಟು ಬೇಗ ನೀವು ಬದಲಾಗಿ, ಇಲ್ಲ ನಿಮ್ಮ ಆಧಾರ್ ಕಾರ್ಡ್ಲಿ ನಿಮ್ಮ ಹೆಸರು ಚೇಂಜ್ ಮಾಡಿಸಿ. ಆಧಾರ್ ಕಾರ್ಡ್ಲಿ ಚೇಂಜ್ ಮಾಡಿಸ್ಬಾರ್ದು ಅನ್ನೋಗಿದ್ರೆ ದಯವಿಟ್ಟು ಬದಲಾಗಿ. ದೇವರೇ, ನಾನು ನಿನ್ನ ಪ್ರೀತಿಸ್ತೀನಿ, ಅದೇ ಥರ ಮನುಷ್ಯರನ್ನು ಏನು ಮಾಡ್ತೀನಿ ನಾನು? ಸಮಾಧಾನವಾಗಿರ್ತೀನಿ, ಸಮಾಧಾನವಾಗಿರ್ತೀನಿ ಅವ್ರ ಸಂಗಡ. ಹಲ್ಲೆಲೂಯಾ. ಒಂದನ್ನು ಬಿಟ್ಟು ಒಂದು ಪೂರ್ಣ ಆಗಲ್ಲ. ಇದು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಯಾವುದು? ದೇವರ ಸಂಗಡ ಅನ್ಯೋನ್ಯತೆ, ಮನುಷ್ಯರ ಸಂಗಡ ಅನ್ಯೋನ್ಯತೆ. ಇದು ಒಂದಿತ್ತು ಒಂದಿಲ್ಲದೆ ಇದ್ರೆ ದೇವರನ್ನ ಮೆಚ್ಚಲ್ಲ, ದೇವರನ್ನ ಮೆಚ್ಚೋದಿಲ್ಲ. ಆದ್ರಿಂದ ಗಮನ ಇಟ್ಕೊಳ್ರಿ. ಒಂದು ವಚನ ತೆಗೆದು ಹೋದ್ರಿ, ಜ್ಞಾನೋಕ್ತಿಗಳ ಪುಸ್ತಕ ಹದಿನಾರನೇ ಅಧ್ಯಾಯ. ನಾನು ಮಾತಾಡ್ತಿರೋದು ಅನ್ಯೋನ್ಯತೆ ಕುರಿತಾಗಿ. ಅನ್ಯೋನ್ಯತೆ ಇರಬೇಕು ಅಂದರೆ ನಾವು ಮನುಷ್ಯರ ಸಂಗಡ ಬೇಗ ಸಂಧಾನವಾಗಬೇಕು ಅನ್ನೋದ್ರ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ. ಜ್ಞಾನೋಕ್ತಿಗಳು ಹದಿನಾರನೇ ಅಧ್ಯಾಯ ಏಳನೇ ವಚನ, ಏಳನೇ ವಚನ.
ಯೆಹೋವನು ಒಬ್ಬನ ನಡತೆಗೆ ಮೆಚ್ಚಿದರೆ ಅವನ ಶತ್ರುಗಳನ್ನೂ ಮಿತ್ರರನ್ನಾಗಿ ಮಾಡುವನು.
ಹ್ಮ್ ಹ್ಮ್ ಸಾಕು. ಯೆಹೋವನು ಒಬ್ಬನ್ನ ಮೆಚ್ಚಿಬಿಟ್ರೆ ನಮ್ಮ ಆಸೆ ಏನು ಗೊತ್ತಾ? ಮೆಚ್ಚಂಗೆ ನಡ್ಕೊಬಿಡ್ತೀನಿ ಸ್ವಾಮಿ, ಪರಲೋಕಕ್ಕೆ ಕರ್ಕೊಬಿಡು ಅಂತ. ಮೆಚ್ಚಂಗೆ ನಡ್ಕೊಬಿಡ್ತೀನಿ ಸ್ವಾಮಿ, ನನ್ನ ಆಶೀರ್ವಾದ ಮಾಡಿಬಿಡು ಸ್ವಾಮಿ ಅಂತ. ನೀನು ಮೆಚ್ಚುವಾಗೆ ಯಾಕೆ ನಡ್ಕೋಬೇಕು ಅಂತಾರೆ ಗೊತ್ತಾ? ನಿನ್ನ ಶತ್ರುಗಳನ್ನ, ಅಂದ್ರೆ ಅರ್ಥ ಏನು? ಅವ್ರ ಅವ್ರ ಜೊತೆ ನಿನ್ನ ಸಂಧಾನ ಆಗೋದು ಅವ್ರಿಗಿಷ್ಟ. ಹಾಗಿದ್ರೆ ದೇವರ ಮೆಚ್ಚುಗೆ ಆಗಿರಬೇಕು ಅಂದ್ರೆ ಇನ್ನೊಂದು ಬಾ ಇನ್ನೊಂದು ಭಾಗ ಏನು? ಮನುಷ್ಯರ ಸಂಗಡ ಸಂಧಾನವಾಗಬೇಕು. ದೇವರನ್ನ ಮೆಚ್ಚಿಸ್ಲಿಕ್ಕೆ ಒಂದು ವೇಳೆ ಆಸೆ ಇದೆಯಾ? ದೇವರನ್ನ ಮೆಚ್ಚಿಸ್ಬೇಕು ಅಂತ ಆಸೆ ಪಡೋರೆ ಮನುಷ್ಯರ ಸಂಗಡ ಯಾರ ಸಂಗಡ ಎಲ್ಲ ನನ್ನ ಸಂಧಾನ ಆಗ್ತಾ ಇಲ್ವೋ, ನನ್ನ ಸಂಧಾನ ಮಾಡಲಿಕ್ಕೆ ನನಗೆ ಸಹಾಯ ಮಾಡಿ, ನಾನು ಒಂದಾಗ್ಲಿಕ್ಕೆ ನನ್ನ ಕೃಪೆ ಕೊಡು. ಕೆಲವು ವ್ಯಕ್ತಿಗಳನ್ನ ನೆನೆಸಿದ್ರೆ ಕಠಿಣವಾದ ವ್ಯಕ್ತಿಗಳೇ, ಸಂಧಾನವಾದರೆ it's very danger ಅಂತ ಕಾಣುತ್ತೆ. ದೇವರನ್ನ ಕೇಳಿದ್ರು, ದೇವರೇ ಇಂಥವರ ಸಂಗಡ ನಾನು ಸಂಧಾನವಾಗಬೇಕಾ? ತಪ್ಪಾಗಿ ನೆನೆಸ್ಬೇಡ್ರಿ. ಒಬ್ಬ ಸಹೋದರಿ ತಪ್ಪಾದಂಥ ಆಲೋಚನೆಗೆ ಬಂದು ಕೂತು ಈ ರೀತಿಯಾದಂಥ ಮಾತುಗಳನ್ನ ಕೇಳಿ ತಪ್ಪಾದದನ್ನು ಮುಂದುವರಿಸುವಂಥ ಸಾಧ್ಯತೆಗಳಿದೆ. ಯಾರಾದರೂ ನಿಮ್ಮನ್ನು ತಪ್ಪಾದ ರೀತಿಯಲ್ಲಿ ಪ್ರೇರೇಪಿಸುವಂತಹ ವ್ಯಕ್ತಿಗೆ ನಿಮ್ಮ ನೀವು ಅವರಿಂದ ದೂರ ಆಗಿದ್ದರೆ, ಪಾಸ್ಟ್ ಹೇಳಿದರೆ ಇವತ್ತು ದೇವ್ರು ಮಾತಾಡ್ಬಿಟ್ರೆ ಅವ್ರ ಜೊತೆ ಸಂಧಾನ ಆಗಬೇಕು ಅಂತ ಅವ್ರ ಹತ್ರ ಹೋಗಬೇಡ್ರಿ. ಅವ್ರ ಹತ್ರ ಬಗ್ಗೆ ಅವರ ಕುರಿತು ನಾನು ಮಾತಾಡ್ತಿಲ್ಲ. ದೇವರ ಜನರ ಬಗ್ಗೆ, ನಿನ್ನ ಕುಟುಂಬದ ಕುರಿತಾಗಿ, ನಿನ್ನನ್ನು ಒಳ್ಳೆಯ ವಿಷಯಗಳಲ್ಲಿ ಎದುರು ನೋಡುವಂಥ ಜನರ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ. ನಿನ್ನ ಸಂಧಾನವಾಗಬೇಕು, ನಿನ್ನ ಸಂಧಾನವಾಗಬೇಕು. ತಪ್ಪಾದಂಥ ವಿಷಯಗಳನ್ನು ದೇವರ ಸಂಧಾನವಾಗಿ ಅಂತ ನಾನು ಹೇಳೋದಿಲ್ಲ. ದೇವರ ವಾಕ್ಯ ಹೇಳ್ತಂಥವರಿಂದ ಬಿಟ್ಟು ದೂರವಾಗ್ರಿ ಅಂತ ವಾಕ್ಯ ಹೇಳ್ತದೆ. ಹಲ್ಲೆಲೂಯಾ. ಗಮನ ಇಟ್ಕೊಳ್ರಿ. ಆದ್ರಿಂದ ಇದು ಒಂದನ್ನು ಬಿಟ್ಟು ಒಂದು ನಡೆಯೋದಿಲ್ಲ. ಒಬ್ಬನು ತನ್ನ ನಡತೆಯನ್ನು ಮೆಚ್ಚಿಸ್ಬಿಟ್ರೆ ದೇವರಿಗೆ, ದೇವರು ಆತನ ನಡೆಸುವಂಥ ನೆಕ್ಸ್ಟ್ ಮಾರ್ಗನೇ ಮನುಷ್ಯರ ಸಂಗಡ ಸಂಧಾನವಾಗ್ಬಿಡು ಅನ್ನೋದು. ಎಂಥ ಒಂದು ಆಶ್ಚರ್ಯಕರವಾದ ವಿಷಯ ಅಂದರೆ, ದೇವರು ನಮ್ಮನ್ನು ಮೆಚ್ಚಿದ್ರೆ ಏನೋ ಆಶೀರ್ವಾದ ಬಂದ್ಬಿಡುತ್ತೆ, ಏನೋ ನಮ್ಮನ್ನು ಪರಲೋಕ ಕರ್ಕೊಂಡು ಹೋಗ್ಬಿಡ್ತಾರೆ ಅಂತ ನೆನೆಸ್ತೀವಿ. ಇಲ್ಲ ಇಲ್ಲ ಇಲ್ಲ. ನಮ್ಮ ಸಹೋದರರ ಸಂಗಡ ನಾವು ಅನ್ಯೋನ್ಯವಾಗಿ ಐಕ್ಯತೆಯಲ್ಲಿ ಸಂಧಾನವಾಗಿ ಇರಬೇಕು ಅನ್ನೋದನ್ನ ದೇವರು ನಮಗೆ ಎದುರು ನೋಡುವವರಾಗಿರ್ತಾರೆ. ಹಲ್ಲೆಲೂಯಾ. ದೇವರು ಮೆಚ್ಚುವಂಥ ಒಂದು ಜೀವಿತ ಜೀವಿತವನ್ನ ಒಂದು ಸಂಧಾನವಾಗೋದು ಎಷ್ಟೊಂದು ಅತ್ಯವಶ್ಯ ಅನ್ನೋದನ್ನ ಈ ವಚನದಲ್ಲಿ ನಾನು ಓದೋಣ. ಮತ್ತಾಯನ ಬರೆದ ಸುವಾರ್ತೆ ಐದನೇ ಅಧ್ಯಾಯ. ದೇವರು ಮೆಚ್ಚುವಂಥ ಒಂದು ಜೀವಿತ ಅದು ಮನುಷ್ಯರೊಂದಿಗೆ ಸಂಧಾನವಾಗುವುದರಲ್ಲಿ ಎಷ್ಟೊಂದು ಅತ್ಯವಶ್ಯ ಅನ್ನೋದನ್ನು ತಿಳ್ಕೊಳ್ಳೋಣ. ಐದನೇ ಅಧ್ಯಾಯ, ಮತ್ತಾಯನ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಇಪ್ಪತ್ತ ಮೂರನೇ ವಚನ ಮತ್ತು ಇಪ್ಪತ್ತ ನಾಲ್ಕನೇ ವಚನವನ್ನು ಓದೋಣ.
ಆದ ಕಾರಣ ನೀನು ನಿನ್ನ ಕಾಣಿಕೆಯನ್ನು ಯಜ್ಞವೇದಿಯ ಹತ್ತಿರಕ್ಕೆ ತಂದಾಗ ನಿನ್ನ ಸಹೋದರನ ಮನಸ್ಸಿನಲ್ಲಿ ನಿನ್ನ ಮೇಲೆ ಏನೋ ವಿರೋಧವದೆ ಎಂಬುದು ನಿನ್ನ ನೆನಪಿಗೆ ಬಂದರೆ, ನಿನ್ನ ಕಾಣಿಕೆಯನ್ನು ಆ ಯಜ್ಞವೇದಿಯ ಮುಂದೆಯೇ ಬಿಟ್ಟು ಹೋಗಿ ಮೊದಲು ನಿನ್ನ ಸಹೋದರನ ಸಂಗಡ ಒಂದಾಗು, ಆಮೇಲೆ ಬಂದು ನಿನ್ನ ಕಾಣಿಕೆಯನ್ನು ಕೊಡು.
ಹ್ಮ್ ಹ್ಞೂ ಸಾಕು. ನಾವು ಕಾಣಿಕೆ ಕೊಡೋದೇನಕ್ಕೆ? ಕರ್ತನನ್ನು ಮೆಚ್ಚಿಸಲಿಕ್ಕೆ, ಹೌದಾ? ಗಮನಿಸ್ರಿ, ನನ್ನನ್ನು ನೀನು ಮೆಚ್ಚಿಸ್ಲಿಕ್ಕೆ ನೀನು ಬರ್ತೀಯ ಅಂದರೆ ಫಸ್ಟ್ ನನಗಲ್ಲ, ಕಾಣಿಕೆ ಅಲ್ಲೇ ಬಿಟ್ಟು ಹೋಗು. ನಿನ್ನ ಕಾಣಿಕೆ ನನಗೆ ಬೇಡ. ಫಸ್ಟ್ ಯಾರ ಸಂಗಡ ಒಂದಾಗು? ನಿನ್ನ ಸಹೋದರನ ಸಂಗಡ. ನಿನ್ನ ಮನಸ್ಸಲ್ಲಿ ಯಾರ ಮೇಲೆ ವೈಮನಸ್ಸಿದೆ ಅಂತ ಕಂಡು ಬರ್ತದೆ, ಫಸ್ಟ್ ಒಂದಾಗು, ಆ ನಂತರ ಬಂದು ನೀನು ಕಾಣಿಕೆ ಕೊಡು ಅಂತ ಹೇಳ್ತಾರೆ. ಇವತ್ತು ಕಾಣಿಕೆ ಎಷ್ಟೋ ಸಾರಿ ನಾವು ಹಾಕಿದ್ದೀವಿ, ಮತ್ತೊಬ್ಬರ ಸಂಗಡ ಸಂಧಾನವಿಲ್ಲದೆ, ಮತ್ತೊಬ್ಬರ ಸಂಗಡ ಅನ್ಯೂನ್ಯತೆ ಇಲ್ಲದೆ ಕರ್ತನಿಗೆ ನಾವು ಕಾಣಿಕೆ ಕೊಟ್ಟಿದ್ದೀವಿ. ಈಗ ನೆನಪಿಟ್ಕೊಳ್ರಿ, ನಿನ್ನ ಕಾಣಿಕೆಗೆ ದೇವರು ಪ್ರತಿಫಲವನ್ನು ಕೊಡುವುದಿಲ್ಲ. ನಿನ್ನ ಕಾಣಿಕೆಗೆ ಪ್ರತಿಫಲ ಬರೋದಿಲ್ಲ. ಯಾವಾಗ ನೀನು ಕೊಡುವಂಥ ಕಾಣಿಕೆಗೆ ಪ್ರತಿಫಲ ಸಿಗುತ್ತೆ ಅಂದರೆ, ನಾನು ನಿನ್ನ ವಾಕ್ಯದ ಪ್ರಕಾರ ಯಾರನ್ನ ನೆನೆಸ್ಕೊಂಡು ನನ್ನ ದ್ವೇಷ ಮಾಡ್ತಿದ್ದೀನೋ ತಕ್ಷಣ ಅವ್ರನ್ನ ಕ್ಷಮಿಸಿ ಪರವಾಗಿಲ್ಲ ಅಂತ ಬಿಟ್ಬಿಟ್ಟು, ಅವ್ರನ್ನ ದ್ವೇಷ ಮಾಡದೆ ಅವ್ರನ್ನ ಕಂಡಾಗ ಸ್ವಲ್ಪ ನಗುವಂತಹ ಮನಸ್ಥಿತಿಯಲ್ಲಿ ಹೋದರೆ ಸಾಕು, ದೇವರು ನಿನ್ನ ಮೆಚ್ಚುತ್ತಾರೆ. ಆಮೇಲೆ ಅದನ್ನು ಎದುರು ನೋಡೋಣ. ಒಂದು ವೇಳೆ ಕೆಲವು ವ್ಯಕ್ತಿಗಳ ಸಂಗಡ ಮಾತನಾಡಿ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಜಗಳ ಸ್ಟಾರ್ಟ್ ಆಗುತ್ತೆ ಅಂತ ಗೊತ್ತಿದ್ರೆ ಜಸ್ಟ್ ಅವ್ರ ಸಂಗಡ ಮಾತನಾಡದೇ ಇದ್ರು, ಅವ್ರ ಜೊತೆ ಬೆರೀದೇ ಇದ್ರು, ಜಸ್ಟ್ ಅವ್ರನ್ನ ದ್ವೇಷ ಮಾಡದೆ ಬಿಟ್ಟು ನಗುನಾಡ್ರಿ, ಅವ್ರನ್ನ ಕಂಡು ಸ್ಮೈಲ್ ಕೊಡ್ರಿ. ಎಲ್ಲ ಜೀವಿಗಳಲ್ಲಿ ನಗುವಂಥ ಒಂದೇ ಒಂದು ಜೀವಿ ಅಂದರೆ ಮನುಷ್ಯ. ನಾವು ನಗ್ತೀವಿ, ಇನ್ನು ಯಾವ ಪ್ರಾಣಿಯು ಪಕ್ಷಿಯು ನಗೋದಿಲ್ಲ. ಅವ್ರು ಹೇಳ್ತಾರೆ, ನೀನು ನಾನು ನೀನು ಯಾವಾಗ ಸುಮ್ ತುಂಬ ಚೆನ್ನಾಗಿ ಕಾಣ್ತೀವಿ ಅಂದರೆ ನಗಾಡುವಾಗ. ಹೇಗೆ ನಗುವಾಗ ನಾವು ಚೆನ್ನಾಗಿ ಕಾಣ್ತೀವಿ, ಅದೇ ಜನರಿಗೆ ಇಷ್ಟ ಆಗಲ್ಲ. ನಗಾಡೋರು ಕಂಡ್ರೂ ಆಗಲ್ಲ, ತಾನು ನಗಾಡಲ್ಲ. ನಾವು ಆ ಒಂದು ಸ್ಮೈಲ್ನ, ಆ ನಗುನ ಮತ್ತೊಬ್ಬರಿಗೆ ನಾವು ತೋರಿಸೋಣ, ದ್ವೇಷ ಮಾಡೋದು ಬಿಟ್ಟು. ಜಗಳಾಡೋರ್ನ ಬೈಯೋರ್ ಮುಂದೆ ನೀವು ಹೆಂಗ್ ಮತ್ತೆ ನೋಡೋಣ, ಎಷ್ಟೊತ್ತು ಬೈತಾರೆ, ಅಥವಾ ಬಂಡ ಅನ್ಕೊಂಡು ಹೊಂಟೋಯ್ತಾರೆ. ಬೈಯೋದು ವೇಸ್ಟ್ ಇವ್ರನ್ನ. ಯಾವಾಗ ಒಬ್ಬ ಬೈಯುವವನಿಗೆ ಎಂಕರೇಜ್ ಆಗುತ್ತೆ ಗೊತ್ತಾ? ನೀನು ಅದಕ್ಕೆ ರಿಯಾಕ್ಟ್ ಮಾಡಿದಾಗ ಮಾತ್ರ. ಬೈಯೋದಕ್ಕೆ ತಕ್ಕಂಗೆ ಸಪ್ಪಗಾಗು, ಬೈಯೋದು ಜಾಸ್ತಿ ಮಾಡ್ತಾರೆ. ಬೈಯೋದಕ್ಕೆ ತಕ್ಕಂಗೆ ಕೋಪ ಮಾಡ್ಕೋ, ಬೈಯೋದು ಜಾಸ್ತಿ ಮಾಡ್ತಾರೆ. ನೀನು ನಕ್ಬಿಡು, ಬೈಯೋದು ನಿಂತೋಯ್ತು. ಹಾಗೆ ಇನ್ನೊಬ್ಬರನ್ನ ಬೈಯೋದು ಜಾಸ್ತಿ ಮಾಡೋದು ಯಾರು? ನಾವೇ ನಾವೇ. ನಾವು ಸಂಧಾನವಾಗಬೇಕು ಅನ್ನೋ ಒಂದೇ ಕಾನ್ಸೆಪ್ಟ್ ಇಟ್ಕೊಂಡು ನೀವು ಜೀವಿಸಿ ನೋಡ್ರಿ. ಗಂಡ ಬೈತಿದ್ರೆ ಹೆಂಡತಿ ಏನು ಮಾಡಬೇಕು? ಲಾಸ್ಟ್ ವೀಕ್ ಕೂಡ ಹೇಳಿದೆ, ಎಲ್ಲರೂ ಹೇಳ್ರಿ ಹೆಂಗಸರು ನಗಾಡಬೇಕು. ಅಲ್ಲೆಲೂಯ. ನನ್ನ ಗಂಡನ ಬಗ್ಗೆ ನಿಮ್ಗೆ ಏನು ಗೊತ್ತಾ ಪಾಸ್ಟ್ರೇ? ನಾವು ಈ ಮನೋಭಾವನೆಯೊಂದಿಗೆ ನಾವು ಬರೋದಾದರೆ ಖಂಡಿತವಾಗಿಯೂ ನಾವು ದೇವರ ಸಂಗಡ ಅನ್ಯೋನ್ಯವಾಗಿದ್ದೀವಿ ಅನ್ನೋದನ್ನ ದೇವರು ಕಂಡುಕೊಳ್ತಾರೆ. ಈಗ ಎರಡು ಉದಾಹರಣೆ ನಾನು ಹೇಳ್ತೀನಿ, ಗಮನಿಸ್ರಿ. ಈಗ ನಿಮ್ಮ ಸಹೋದರನು ಅಥವಾ ನಿನ್ನ ನಿನ್ನ ನಿಮ್ಮ ನಿಮ್ಮ ಆಪೋಸಿಟ್ ಅಂತ ವ್ಯಕ್ತಿ ನಿಮಗೆ ತಪ್ಪು ಮಾಡಿದ, ನೀವು ತಪ್ಪು ಮಾಡಿಲ್ಲ. ಯಾರು ಮಾಡಿಲ್ಲ? ನೀವು ತಪ್ಪು ಮಾಡಿಲ್ಲ, ಅವರು ತಪ್ಪು ಮಾಡಿದ. ಈಗ ಫಸ್ಟ್ ಯಾರು ಸ್ಟೆಪ್ ತಗೋಬೇಕು ಒಂದು ಸಂಧಾನ ಆಗೋದಕ್ಕೆ?
ಅವರು ಅಲ್ವಾ? ಬಟ್ ಬೈಬಲ್ ಹೇಳ್ತದೆ, ವಚನ ಏನೋದ್ರಲ್ಲಿ? ಮತ್ತಾಯ ಐದು ಇಪ್ಪತ್ಮೂರು ಇಪ್ಪತ್ತ ನಾಲ್ಕರಲ್ಲಿ ಓದಿ ಯಾವ ಜನನ ಇಪ್ಪತ್ಮೂರು ನಾನೇ ಓದ್ತೀನಿ ನೋಡ್ರಿ. ಇಪ್ಪತ್ನಾಲ್ಕನೇ ವಚನ, ಇಪ್ಪತ್ಮೂರನೇ ವಚನ ಓದ್ತೀನಿ ನೋಡ್ರಿ. ನಿನ್ನ ಸಹೋದರನ ಮನಸ್ಸಿನಲ್ಲಿ ನಿನ್ನ ಮೇಲೆ ಏನೋ ವಿರೋಧವದೆ.
ನಿನ್ನ ಕಾಣಿ
ಯಾರಿಗೆ ವಿರೋಧ? ಯಾರ ಮೇಲೆ ವಿರೋಧ? ಯಾರಿಗೆ ವಿರೋಧ? ಅವ್ರಿಗೆ. ನನ್ನಲ್ಲಿ ಏನಿಲ್ಲ. ಯಾರಿಗೂ ಒಂದಾಗು ಅಂತ ಹೇಳ್ತಿದ್ದಾರೆ?
ವಿರೋಧ
ಆ ವಿರೋಧವಾಗಿರೋರ್ನಲ್ಲ. ಈಗ ಕುಮಾರ್ ಬ್ರದರ್ ತಪ್ಪು ಮಾಡಿಲ್ಲ, ನಾನು ತಪ್ಪು ಮಾಡಿದ್ದೀನಿ. ತಪ್ಪು ಮಾಡದೇ ಇರುವಂತಹ ನಾನು ಕುಮಾರ್ ಬ್ರದರ್ ಎದುರು ನೋಡ್ತೀನಿ, ಅವ್ರು ಬಂದು ನನ್ನ ಕ್ಷಮೆ ಕೇಳಬೇಕು ಅಂತ. ಬಟ್ ದೇವ್ರು ಹೇಳ್ತಾರೆ, ತಪ್ಪು ಮಾಡದೇ ಇರುವಂಥ ನೀನು ಹೋಗಿ ಫಸ್ಟ್ ಕ್ಷಮೆ ಕೇಳು, ನೀನು ಹೊಂದ. ಇದು ನಮ್ಮ ಕೆಲದ ಮತ್ತಾಯ ಬರೆಸೋದು ಐದನೇ ಅಧ್ಯಾಯನ ಅರ್ಧ ಹಾಕ್ಬಿಡಿ ನಿಮ್ಮ ಬೈಬಲ್. ಆಗಲ್ಲ ಅಂತ ತಲೆ ಅಲ್ಲಾಡ್ಸಿದರಿ, ಮತ್ತಾಯನ ಬರೆಸೋ ಐದನೇ ಅಧ್ಯಾಯನ ಅರ್ಧ ಹಾಕ್ಬಿಟ್ಟು ಬಿಸಾಕ್ಬಿಡಿ, ನನಗೆ ಬೇಕಾಗಿಲ್ಲ ಇದು, ನನ್ನ ಕೈಲಿ ಆಗಲ್ಲ. ಆದಿ ಕಾಂಡದಿಂದ ಇವತ್ತು ಅಭ್ಯಾಸ ಮಾಡಿ, ಯಾವ ಯಾವ್ದನ್ನ ಕೈಗೊಳ್ತೀವೋ ಅದು ಮಾತ್ರ ಇಟ್ಕೊಳ್ಳಿ, ಉಳಿದದ್ದೆಲ್ಲ ಅರ್ಧ ಹಾಕ್ಬಿಡಿ. ತಪ್ಪು ಮಾಡಿರುವಂಥವ್ರು ನಾನಲ್ಲ, ಮತ್ತೊಬ್ಬ ವ್ಯಕ್ತಿ. ಆ ವ್ಯಕ್ತಿ ಬಳಿ ನಾನೇ ಹೋಗಿ ಸಂಧಾನವಾಗಬೇಕು ಅಂತ ಬೈಬಲ್ ಹೇಳ್ತದೆ. ಇದುವೇ ದೇವರ ಗುಣ, ಇದುವೇ ಕ್ರಿಸ್ತನ ಸ್ವಭಾವ. ಈ ರೀತಿ ಇಲ್ಲದೆ ದೇವರ ಹತ್ರ ನಾವೇನಾದ್ರು ಮಾಡ್ತೀವಿ ಗೊತ್ತಾ? ಸ್ವಾಮಿ ನಾನು ಮೊಣಕಾಲು ಹಾಕ್ತೀನಿ, ಅವಳೇ ಬಂದು ನಾನು ಕ್ಷಮೆ ಕೊಡ್ಬೇಕು ಅಂತ. ನೇವರ್ ಖಂಡಿತ ನಡೆಯಲ್ಲ, ಖಂಡಿತ ನಡೆಯಲ್ಲ. ನೀನೇ ಹೋಗಿ ಕ್ಷಮೆ ಕೇಳು. ಪಕ್ಕದಲ್ಲಿ ತಪ್ಪು ಮಾಡಿದ್ದರು ನೀನೇ ಕ್ಷಮೆ ಕೇಳು. ಕೆಲವ್ರು ಹೇಳ್ದೆ ಕೂತಾರೆ, ಕೇಳಬೇಕಾಯ್ತು ಅಂತ ಎಲ್ಲರ ಕಣ್ಣು ಗಮನಿಸ್ತಾ ಇದ್ದೀನಿ ನಾನು, ಹೇಳಬೇಕು. ಆಮೇಲೆ ಈಗ ಎರಡನೇ ಅಂಶ, ನೀನ್ ತಪ್ಪು ಮಾಡ್ತೀಯ, ನಿನ್ನ ಸಹೋದರ ತಪ್ಪು ಮಾಡಿಲ್ಲ, ಯಾರೋ ಕ್ಷಮೆ ಕೇಳಬೇಕು. ಯಾಕೆ ಸ್ವಾಮಿ ನಮ್ಮನಿಗೆ ಸಿಕ್ಕಡ್ಲಿ ಸಿಕ್ಸ್ಬಿಟ್ರಿ? ಅದಕ್ಕೆ ಹೇಳಿದ್ದು, ಆತನ ಕೈಯಲ್ಲಿ ನಾನು ಜೇಡಿ ಮಣ್ಣು, ಆತನ ಕುಂಬಾರ ಅಂತ. ಹೌದಾ? ಅವನ ಇಷ್ಟಂತ ರೂಪಿಸ್ಲಿಕ್ಕೆ ಬಿಟ್ಟುಕೊಡ್ಬೇಕಾದವ ನೀವು. ಅದಕ್ಕೆ ಈ ಹಾಡನ್ನು ನಾನು ಆರಿಸ್ಕೊಂಡೆ. ಅವ ಇಷ್ಟಂತ ಹೆಂಗೆ ರೂಪಿಸ್ತಾರೆ ಗೊತ್ತಾ? ಹೇಳ್ತಾರೆ, ನೀನು ಹೋಗಿ ಕ್ಷಮೆ ಕೇಳು. ತಪ್ಪು ಮಾಡಿದ್ರೆ ಹೆಂಗೆ ಸ್ವಾಮಿ ಕ್ಷಮೆ ಕೇಳೋದು? ಅದೇ ಇಷ್ಟ ನಂಗೆ, ಕೇಳು. ಇವತ್ತು ತುಂಬ ಜನ ಏನು ಗೊತ್ತಾ, ಅವ್ರು ಬರಲಿ ಅವ್ರು ಬರಲಿ. ಇವತ್ತು ಗಂಡ ಹೆಂಡತಿರ ಮಧ್ಯದಲ್ಲೂ ಇದಿದೆ. ಗಂಡ ಹೆಂಡತಿರ ಮಧ್ಯದಲ್ಲೂ ನಾನೇ ಹೋಗ್ಬೇಕು, ಅವರೇ ಬರಲಿ ಕ್ಷಮೆ ಕೇಳ್ತಾರೆ, ನಾನೇ ಹೋಗ್ಬೇಕು, ಅವರೇ ಬರಲಿ. ಈಗ ಈ ಥರ ಇದ್ದರೆ ನಾನು ಹೇಳ್ತೀನಿ, ಅವ್ರಿಗೆ ಇನ್ನೊಂದು ಹೆಸರು ಕನ್ನಡ ಲೋಕದಲ್ಲಿ ಹೇಳ್ತಾರೆ ಮನೆ ಆಳಿ ಅಂತ. ಮನೆ ಆಳಿರು, ಮನೆ ಹಾಳು ಮಾಡೋರ್ನ ಕರೀತಾರೆ ಅಷ್ಟೇ, ಇದನ್ನು ಕೆಟ್ಟ ವರ್ಡ್ ಅಲ್ಲ, ವಿವರಣೆ ಅಷ್ಟೇ. ಮನೆ ಹಾಳು ಮಾಡೋರ್ನ ಮನೆ ಹಾಳು ಅಂತ ಕರೀತಾರೆ. ಯಾಕೆ ಪಾಸ್ಟರ್ ಕೆಟ್ಟ ವರ್ಡ್ ಇದ್ರೆ ಯಾರು ಮಾತಾಡ್ರಿ ಅಂತ? ನೋ ನೋ ಇಲ್ಲ, ಮನೆ ಹಾಳು ಮಾಡಬೇಡಿ. ಯಾರು ಸಂಧಾನವಾಗದೇ ಇರೋದ್ರಿಂದ ಏನಾಗುತ್ತೆ? ಮನೆ ಹಾಳಾಗುತ್ತೆ. ನಾವು ಸಂಧಾನವಾಗಬೇಕು. ನೀನೇ ತಪ್ಪು ಮಾಡಿದ್ರು ಸರಿ, ಇನ್ನೊಬ್ರು ತಪ್ಪು ಮಾಡಿದ್ರು ಸರಿ, ಫಸ್ಟ್ ಸ್ಟೆಪ್ ನಾನೇ ತಗೋಬೇಕು, ಫಸ್ಟ್ ಸ್ಟೆಪ್ ನಾನೇ ತಗೋಬೇಕು. ಹಲ್ಲೆಲೂಯಾ.
ಮತ್ತೆ ಮತ್ತಾಯನ ಬರೆದ ಹದಿನೆಂಟನೇ ಅಧ್ಯಾಯಕ್ಕೆ ಬನ್ರಿ, ಅದನ್ನ ಅಲ್ಲಿ ಹೇಳ್ತಾರೆ ನೋಡ್ರಿ. ಮತ್ತಾಯನ ಬರೆದ ಹದಿನೆಂಟನೇ ಅಧ್ಯಾಯ ಅದರ ಐದನೇ ಹದಿನೈದನೇ ವಚನ ಓದ್ರಿ. ಹದಿನೈದನೇ ವಚನ.
ಇದಲ್ಲದೆ ನಿನ್ನ ಸಹೋದರನು ತಪ್ಪು ಮಾಡಿದರೆ ನೀನು ಹೋಗಿ ನೀನು ಅವನು ಇಬ್ಬರೇ ಇರುವಾಗ ಅವನ ತಪ್ಪನ್ನು ಅವನಿಗೆ ತಿಳಿಸು.
ಹಾಂ ಹಾಂ ಹ್ಞೂ
ಅವನು ನಿನ್ನ ಮಾತನ್ನು ಕೇಳಿದರೆ ನಿನ್ನ ಸಹೋದರನನ್ನು ಸಂಪಾದಿಸಿಕೊಂಡಿರುವಿ.
ಹಾಂ ಇಲ್ಲೂ ನೀವೇ ಮೊದಲನೇ ಸ್ಟೆಪ್ ತಗೋಬೇಕು. ಸಹೋದರ ತಪ್ಪು ಮಾಡಿದ್ದಾನೆ, ನೀವೇ ಹೋಗಿ ಫಸ್ಟ್ ಫಸ್ಟು ಅವನಿಗೆ ಸಂಧಾನವಾಗಬೇಕು ಅಂತ ದೇವರ ವಾಕ್ಯ ಹೇಳ್ತಾರೆ. ಇವತ್ತು ನಾನು ಮಾತಾಡ್ತಿರುವಂಥ ವಿಷಯ ಯಾವುದು? ಸಂಧಾನವಾಗೋದನ್ನು ತಡ ಮಾಡಬಾರ್ದು. ಸಂಧಾನವಾಗ್ಬಿಡ್ಬೇಕು ಬೇಗ. ಯಾವುದಕ್ಕೋಸ್ಕರ? ಅನ್ಯೋನ್ಯತೆ ಇರೋದಕ್ಕೋಸ್ಕರ. ನಾನು ಮಾತಾಡ್ತಿರೋದು ಅನ್ಯೋನ್ಯತೆ ಬಗ್ಗೆ. ಇನ್ನೊಂದು ವಾಕ್ಯವನ್ನು ತೆಗೆದು ಹೋಗೋಣ. ಸಂಧಾನವು ಸಂಧಾನವಾಗೋದು ಎಷ್ಟೊಂದು ಪ್ರಾಮುಖ್ಯ ಅನ್ನೋದನ್ನು ಇವರು ನಾವು ನೋಡೋಣ. ಯಾಕಂದರೆ ನಮ್ಮ ದೇವರ ಹೆಸರೇ ಸಮಾಧಾನದ ಪ್ರಭು, ಹೌದಾ? ನನ್ನ ಕರೆದಂಥ ದೇವರು, ನನ್ನೊಳಗೆ ವಾಸ ಮಾಡುವ ದೇವರ ಹೆಸರೇ ಸಮಾಧಾನದ ಪ್ರಭು. ಇವತ್ತು ನಾನು ನಿಧಾನಕ್ಕೆ ಮಾತಾಡ್ತೀನಿ ಅನ್ನಿಸ್ತಾ ಇದೆಯಾ? ನಾನು ನಿಧಾನಕ್ಕೆ ಮಾತಾಡ್ತಿದ್ದೀನಿ ಅಂದರೆ ಏನೇನೋ ನಾನೇ ನೆನಪಿಸ್ಕೊಳ್ತಿದ್ದೀನಿ ಅನ್ನಿಸುತ್ತೆ. ನಾನು ಫಾಸ್ಟಾಗಿ ಮಾತಾಡಿದ್ರೆ ಕೆಲವ್ರಿಗೆ ಅರ್ಥ ಆಗಲ್ಲ. ಸೊ ನಿಧಾನಕ್ಕೆ ಮಾತಾಡ್ತೀನಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನಮ್ಮ ದೇವರ ಹೆಸರೇ ಸಮಾಧಾನದ ಪ್ರಭು ಎಂಬುದಾಗಿ. ನನ್ನೊಳಗಿರುವಂಥ ದೇವರ ಹೆಸರು ಸಮಾಧಾನವಾಗಿರುವುದರಿಂದ ನಾನು ಮತ್ತೊಬ್ಬರ ಸಂಗಡ ಸಮಾಧಾನವಾಗಿ ಇಲ್ಲದೆ ನನ್ನೊಳಗೆ ಯೇಸು ಇದ್ದಾರೆ ಅಂತ ಹೇಳ್ಕೊಳ್ಳೋದು ತಪ್ಪು. ಕಳೆದ ದಿನ ನಾನು ವಿವೇಕ್ ಅವರ ಸ್ನೇಹಿತರನ್ನ ಅವರು ಸಂಧಿಸಿದೆ. ಅವರು ಅನೇಕ ವಿಷಯಗಳನ್ನ ಮಾತನಾಡ್ತಾ ಮಾತನಾಡ್ತಾ ಅನೇಕ ವಿಷಯಗಳನ್ನ ಕಲ್ತ್ಕೊಳ್ಳೋಕೆ ದೇವರು ಸಹಾಯ ಮಾಡ್ತಾರೆ. ಆದರೆ ಅಷ್ಟು ವಾದ ಮಾಡಿದ್ರು ಕಡೆಗೆ ಅವರೆಲ್ಲ ನಾವು ಅವರು ಸಂತೋಷ ಹೊರಗೆ ಬಂದರು. ದೇವರೇ ಇಲ್ಲ ಅಂತ ಹೇಳ್ತಿದ್ದಂಥವ್ರು ಕಡೆಗೆ ಸುಮಾರು ಒಂಬತ್ತುವರೆ ಆಗೋಯ್ತು ಅವರ ಮನೆಯಲ್ಲಿ ಮಾತಾಡುವಾಗ. ಅವ್ರು ಕರೆದ್ರು, ನಮ್ಮ ಮನೆಗೂ ಬನ್ನಿ ಸರ್ ಅಂತ ಕರೆದ್ರು. ದೇವರೇ ಇಲ್ಲ ಅನ್ನೋಂಥ ವ್ಯಕ್ತಿ ಪಾಸ್ಟ್ ನಮ್ಮ ಮನೆಗೆ ಬನ್ನಿ ಅನ್ನೋಂಥ ಲೆವೆಲ್ಗೆ ನಡೆಸೋದು. ಕಾರಣ ಏನು ಗೊತ್ತಾ? ನನ್ನ ದೇವರು ಸಮಾಧಾನದ ಪ್ರಭು. ನಾನು ಸ ನಾನು ಮತ್ತೊಬ್ಬ ಸಂಘ ವ್ಯಕ್ತಿಯ ಸಂಗಡ ಸಮಾಧಾನದಿಂದ ವರ್ತಿಸೋದಾದರೆ ಖಂಡಿತವಾಗಿಯೂ ದೇವರ ಹತ್ರ ಕಾರ್ಯ ಮಾಡ್ತಾರೆ. ಅವ್ರು ಕೇಳಿದ ಪ್ರಶ್ನೆಗಳೆಲ್ಲ ವಿರುದ್ಧವಾಗಿ ಮಕ್ಕೊಡಂಗಿತ್ತು. ಆದರೆ ನಾನು ಕೇಳಿದ್ದೆಲ್ಲ ಸಂತೈಸುವಾಗಿತ್ತು, ಬಲಪಡಿಸುವಾಗಿತ್ತು. ಈ ರೀತಿಯಾದಂಥ ಕಾರ್ಯಗಳನ್ನ ಯಾಕೆ ಮಾಡಬೇಕು? ನನ್ನ ದೇವರ ಹೆಸರೇ ಸಮಾಧಾನದ ಪ್ರಭು. ಈಗ ನಾಲ್ಕು ವಿಷಯಗಳು ನಾನು ಹೇಳ್ತೀನಿ. ಎಲ್ಲೆಲ್ಲಿ ಅವರ ವಿಷಯಗಳು ಬರೆದಿದ್ದು. ರೋಮ ಹದಿನಾರನೇ ಅಧ್ಯಾಯ ಇಪ್ಪತ್ತನೇ ವಚನ ಓದ್ರಿ. ಹದಿನಾರು ಇಪ್ಪತ್ತು. ರೋಮ ಹದಿನಾರನೇ ಅಧ್ಯಾಯ ಇಪ್ಪತ್ತನೇ ವಚನವನ್ನು ಓದೋಣ.
ಶಾಂತಿದಾಯಕನಾದ ದೇವರು.
ಸಾಕು. ಎಂಥ ದೇವರು? ನಮ್ಮ ದೇವರ ಹೆಸರೇನು? ಅವ್ರ ಮಗಳ ಹೆಸರೇನು? ನಿನ್ನ ಹೆಸರು? ಕೋಪದಾಯಕ, ಕೋಪಿಷ್ಟಳು, ಮುಂಗೋಪಿ, ಇನ್ನು ಹೇಳ್ಬೇಕಂದ್ರೆ ಬಿ ಪಿ ಇರುವಂಥವಳು, ಇರುವಂಥವನು. ನಿನ್ನ ಹೆಸರು ಹಂಗಾರ್ಬ ಹಂಗಿರಬಾರ್ದು. ಶಾಂತಿದಾಯಕನಾದ ಮಗಳು ನಾನು, ಶಾಂತಿದಾಯಕನಾದ ಮಗನು ನಾನು. ಸನ್ ನನ್ನ ದೇವರ ಹೆಸರು ಶಾಂತಿದಾಯಕ. ಶಾಂತಿದಾಯಕ ಅಂದ್ರೆ ಅರ್ಥ ಏನು? ಯಾವಾಗಲೂ ಶಾಂತಿಯನ್ನೇ ಕಾಪಾಡ್ತಾರೆ, ಶಾಂತಿಯಲ್ಲಿ ಇರ್ತಾರೆ. ನೀವು ನಿಮ್ಮಲ್ಲಿ ಯಾರು ಕೂಡ ಶಾಂತಿಗೆ ಇರಕ್ಕೆ ಬಿಡಲ್ಲ, ಮತ್ತೊಬ್ಬರು ಶಾಂತಿಯಾಗಿ ಇರಕ್ಕೆ ಬಿಡಲ್ಲ. ಕೆಲವರ ಹೆಸರು ಶಾಂತಿ ಇರುತ್ತೆ, ಶಾಂತಿ ಅಂತ ಕರೀತಾರೆ, ಅವ್ರ ಲೈಫಲ್ಲೇ ಶಾಂತಿ ಇರಲ್ಲ. ಕಳೆದ ದಿನಗಳೊಬ್ಬ ಸಹೋದರಿ ಸತ್ತೋದ್ರು ಶಾಂತಿ ಅಂತ. ಇವತ್ತು ಅವ್ರದ್ದು ಪ್ರೇಯರ್ ಇಟ್ಕೊಂಡಿದ್ದಾರೆ. ಅವರ ಕೈ, ಅವರ ಯಜಮಾನ ಕೈ ಕೆಳಗಡೆ ನಾನು ಕೆಲಸ ಮಾಡ್ತೇನೆ ಸುಮಾರು ಎರಡು ಸಾವಿರದ ಇಸ್ವಿನಲ್ಲಿ, ಎರಡು ಸಾವಿರ ತೊಂಬತ್ತೈದು, ತೊಂಬತ್ತು ತೊಂಬತ್ತೆಂಟು, ತೊಂಬತ್ತೊಂಬತ್ತರಲ್ಲೆಲ್ಲ ನಾನು ಅವರ ಕೆಲ ಕೆಲಸ ಮಾಡ್ತಿದ್ದೆ. ಆಗ ಆ ವ್ಯಕ್ತಿ ನನ್ನನ್ನು ಎಷ್ಟೊಂದು ಗೌರವ, ಅವರ ಅವರ ಮನೆ ಅಲ್ಲಿ ಇರುವಾಗ ಅನೇಕ ಜನ ರಕ್ಷಣೆ ನಡೆಸ್ತೆ ಅವರ ಕಂಪನಿಲಿರುವಾಗ. ನಾನು ನಾನು ಅವರ ಕೈ ಕೆಳಗಡೆ ಕೆಲಸ ಮಾಡ್ತಿದ್ದೆ. ನಂತರ ನಾನೊಬ್ಬ ಸೇವಕನಾಗಿ ಬದಲಾದೆ. ನಾನು ಕೈ ಕೆಳಗಡೆ ಕೆಲಸ ಮಾಡ್ತಾರೆ ಅಂತೇಳಿ ನನ್ನ ಕಿಂಚಿತ್ತು ನನ್ನ ಸ್ವಲ್ಪ ತಪ್ಪಾಗಿ ನೋಡಲಿಲ್ಲ, ಕೆಳ ಕೀಳು ಕೆಳಮಟ್ಟದಲ್ಲಿ ನೋಡಲಿಲ್ಲ, ನನ್ನ ಪಾಸ್ಟ್ರೆ ಅಂತ ಗೌರವಿಸ್ತಾ ಇದ್ರು, ಶಾಂತಿ ಅಂತೇಳಿ. ಕಳೆದ ಸುಮಾರು ಹನ್ನೊಂದು ಹನ್ನೊಂದು ದಿನ ಆಯಿತು ಅವ್ರು ತೀರೋದು. ಅಷ್ಟೊಂದು ತಾಳ್ಮೆ ಉಳ್ಳಂಥ ವ್ಯಕ್ತಿ. ಅವ್ರ ಹೆಸರೇ ಶಾಂತಿ. ಇಟ್ಟರೆ ಅಂತ ಹೆಸರಿಡಬೇಕು ಅಂತವ್ರಿಗೆ. ಅಲ್ಲೆಲೂಯ. ನಿಮ್ಗೆಲ್ರಿಗೂ ನಿಮ್ಮ ನಿಮ್ಮ ಹೆಸರು ಗೊತ್ತಾ? ನಿಮ್ಮ ಅರ್ಥ, ನಿಮ್ಮ ಹೆಸರಿನ ಅರ್ಥ ಗೊತ್ತಾ? ದಯಮಾಡಿ ಮುಂದಿನ ವಾರ ತಿಳ್ಕೊಳ್ಳಿ, ಎಲ್ಲರೂ ತಿಳ್ಕೊಬನ್ನಿ, ಎಲ್ಲರೂ ತಿಳ್ಕೊಳ್ಳಿ. ನಮ್ಮ ವಿವೇಕ್ ಹೆಸರು ವಿವೇಕವುಳ್ಳವನಾಗಿ ನಡ್ಕೋತಾನೆ ಅಂತ ಎಲ್ಲದರಲ್ಲೂ, ಹೌದಾ? ನಿಮ್ಮ ಹೆಸರುಗಳ ಅರ್ಥ ಯಾರಾದ್ರೂ ಒಬ್ರು ಹೇಳ್ತೀರಾ? ಸೋನಿ ಸಿಸ್ಟರ್ ಹೇಳಿ ನಿಮ್ಮ ಹೆಸರಿನ ಅರ್ಥ. ತಾವರೆ ಹೂವು ಅಂತ ಹರಡ್ಕೋತೀರಿ. ಹ್ಞೂ ನೋಡಮ್ಮ, ಹರಡಬೇಕು. ತಾವರೆಗೆ ಎಷ್ಟೊಂದು ಒಳ್ಳೆಯ ಗುಣಗಳಿದೆ. ನಾನು ಆ್ಯಕ್ಚುಲಿ ಒಂದನ್ನು ಟೀಚ್ ಮಾಡಿದ್ದೆ ನಾನು, ತಾವರೆಯಲ್ಲಿ ತಾವರೆ ಬೀಜದಲ್ಲಿ ಎಷ್ಟೊಂದು ಒಳ್ಳೆಯ ಅಂಶಗಳಿದೆ ಅಂತ. ದಯಮಾಡಿ ಇದನ್ನೆಲ್ಲ ತಿಳ್ಕೊಂಡು ಆ ರೀತಿಯಲ್ಲಿ ನಾವು ಜೀವಿಸಲಿಕ್ಕೆ ಮನಸ್ಸು ಮಾಡೋಣ. ನಾನು ಮಾತಾಡ್ತಿರೋದು ಸಂಧಾನದ ಬಗ್ಗೆ. ನನ್ನ ದೇವರ ಹೆಸರೇನಂತೆ? ಶಾಂತಿದಾಯಕನಾದ ದೇವರು. ಆಮೇಲೆ ಎರಡನೇದಾಗಿ ಒಂದು ಕೊರಿಂಥ ಹದಿನಾಲ್ಕನೇ ಅಧ್ಯಾಯ ವೇಗವಾಗಿ ತೆಗೆದುಕೊಳ್ಳ್ರಿ. ಒಂದು ಕೊರಿಂಥ ಹದಿನಾಲ್ಕನೇ ಅಧ್ಯಾಯ ಅದರ ಮೂವತ್ತ ಮೂರನೇ ವಚನವನ್ನು ಓದೋಣ. ಮೂವತ್ತ ಮೂರನೇ ವಚನ.
ದೇವರು ಸಮಾಧಾನಕ್ಕೆ ಕಾರಣನೇ ಹೊರತು ಗಲಿಬಿಲಿಗೆ ಕಾರಣನಲ್ಲ.
ದೇವರು ಸಮಾಧಾನಕ್ಕೆ ಕಾರಣನೇ ಹೊರತು, ಹಾಗಾದ್ರೆ ಯಾರು ಕಾರಣ ಸಮಾಧಾನಕ್ಕೆ? ನೀನ್ ಸಮಾಧಾನವಾಗಿ ಎಲ್ಲರ ಸಂಗಡ ಇಲ್ಲ ಅಂದ್ರೆ ಯಾರ ಕಾರಣ? ದೇವರಂತೂ ಅಲ್ಲ. ದೇವರ ಕಾರಣವಾಗಿರೋಕ್ಕೆ ಸಾಧ್ಯ ಇಲ್ಲ. ದೇವರೇ, ನೀನು ನನ್ನ ಜೀವನದಲ್ಲಿ ಇದೆಯಾ ಅನ್ನೋಗಿದ್ರೆ ನಾನು ಎಲ್ಲರ ಸಂಗಡ ಸಮಾಧಾನದಿರಲಿಕ್ಕೆ ನೀನೇ ಕಾರಣ ಸ್ವಾಮಿ. ಒಂದು ವೇಳೆ ನನಗೆ ಆ ತಾಳ್ಮೆ ಬಂದಿದೆಯಾ, ಎಲ್ಲರ ಸಂಗಡ ಸಮಾಧಾನದಿಂದ ವರ್ತಿಸ್ತಿದ್ದೀನ, ಅದಕ್ಕೆ ಯಾವ ಕಾರಣ ಅಂದ್ರೆ ನನ್ನ ದೇವರ ಕಾರಣ. ಈ ಮಾತನ್ನ ಸಾಧ್ಯವಾದ ಈ ಡಿಸೆಂಬರ್ ಮುಗಿಯೋದ್ರೊಳಗಡೆ ನಾವು ಹೇಳಕ್ಕೆ ಟ್ರೈ ಮಾಡೋಣ. ನಾನು ಸಮಾಧಾನದಿಂದ ಇದ್ದೀನಿ, ಅದಕ್ಕೆ ನನ್ನ ದೇವರ ಕಾರಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೊಡಲ್ಪಟ್ಟಂತಹ ಸುಭಿಕ್ಷೆಯ ವರ್ಷದ ವಾಗ್ದಾನ ನಿನ್ನ ಜೀವಿತ ನೆರವೇರಬೇಕು ಅನ್ನೋದಿದ್ರೆ ನಾನು ಎಲ್ಲರ ಸಂಗಡ ಸಮಾಧಾನದಿಂದಿರಲಿಕ್ಕೆ ಮನೆ ಮನಸ್ಸು ಮಾಡೋಣ. ಇವತ್ತೇ ಹೋಗಿ ನಾವೇನು ಮಾಡೋಣ, ಒಂದ ಒಂದಾಗಲಿಕ್ಕೆ ಸಂಧಾನ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಸಂಧಾನ ಆಗ್ಬಿಡೋಣ, ಸಂಧಾನವಾಗ್ಬಿಡೋಣ. ಹಲ್ಲೆಲೂಯ. ಸಂಧಾನವಾಗ್ತೀರಾ? ಒಂದು ತೆಸಲೋನಿಕ ಐದನೇ ಅಧ್ಯಾಯ, ಒಂದು ತೆಸಲೋನಿಕ ಐದನೇ ಅಧ್ಯಾಯ ಅದರ ಇಪ್ಪತ್ತ ಮೂರನೇ ವಚನ ಓದೋಣ.
ಶಾಂತಿದಾಯಕನಾದ ದೇವರು
ಸಾಕು. ಎಂಥ ದೇವರು? ಎರಡು ತೆಸಲೋನಿಕ ಮೂರು ಹದಿನಾರು, ಎರಡು ತೆಸಲೋನಿಕ ಮೂರು ಹದಿನಾರು.
ಶಾಂತಿದಾಯಕನಾದ ಕರ್ತನು ತಾನೇ
ಸಾಕು. ಇಬ್ರಿಯ ಹದಿಮೂರು ಇಪ್ಪತ್ತು, ಇಬ್ರಿಯ ಹದಿಮೂರು ಇಪ್ಪತ್ತು.
ಶಾಶ್ವತವಾಗಿ ಒಡಂಬಡಿಕೆಯನ್ನು ನಿಶ್ಚಯಪಡಿಸುವುದಕ್ಕಾಗಿ ತನ್ನ ರಕ್ತವನ್ನು ಸುರಿಸಿಕೊಂಡು ಸಭೆಯೆಂಬ ಹಿಂಡಿಗೆ ಸಹ ಮಹಾಪಾಲಕನಾಗಿರುವ ನಮ್ಮ ಕರ್ತನಾದ ಯೇಸುವನ್ನು ಸತ್ತವರೊಳಗಿಂದ ಬರಮಾಡಿದ ಶಾಂತಿದಾಯಕನಾದ ದೇವರು.
ಸಾಕು. ಇಷ್ಟು ವಚನಗಳು ನಮ್ಗೆ ಏನು ಹೇಳ್ತದೆ ಅಂದರೆ, ಇನ್ನೂ ಅನೇಕ ವಚನ ತೋರಿಸ್ಬೋದು. ನಾನು ಇಷ್ಟಿಗೆ ಮುಗಿಸ್ತೇನೆ, ಗಮನಿಸ್ರಿ. ಪ್ರಸಂಗ ಮುಗಿಸಲ್ಲ, ಕಂಟಿನ್ಯೂ ಮಾಡ್ತೀನಿ, ಗಮನಿಸ್ರಿ. ಈ ಶಾಂತಿದಾಯಕನಾದ ದೇವರು ಅನ್ನೋದನ್ನು ಒತ್ತಿ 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 ದೇವರು ತೋರಿಸ್ತಿದ್ದ. ನನ್ನ ದೇವರ ಹೆಸರೇನು? ನಿಮ್ಮೊಳಗಿರೋ ದೇವರ ಹೆಸರೇನು? ಮತ್ತೆ ಹೇಳ್ತೀನಿ, ನಿಮ್ಮೊಳಗಿರೋ ದೇವರ ಹೆಸರೇನು? ಹಾಗಾಗಿದ್ದರೆ ನಿಮ್ಮ ಶಾಂತಿಗಿರೋಣವ, ಶಾಂತಿಗಿರೋಣವ, ಹೆಂಗಿರೋಣ?